ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಅಮೋಘ ಸಿ ಕಬ್ಬಿನ್. ನಾನು ಇವಾಗ ಮಹಾವೀರ ತೀರ್ಥಂಕರ ಬಗ್ಗೆ ನಾನು ತಿಳಿದಷ್ಟು ಮಾತನಾಡುತ್ತೇನೆ. ಮಹಾವೀರ ತೀರ್ಥಂಕರರು ಕುಂಡಲಪುರದಲ್ಲಿ ಜನಿಸಿದರು. ಆ, ತಂದೆ ಆ, ಸಿದ್ಧಾರ್ಥ, ತಾಯಿ ತ್ರಿಶೀಲಾದೇವಿ. ಇವರಿಗೆ ಆ, ಇವರಿಗೆ ವೀರ, ಅತಿವೀರ, ವರ್ತಮಾನ, ಸನ್ಮತಿ, ಆ, ಆ, ಮಹಾವೀರ ಎಂಬ ಹೆಸರುಗಳು ಇವೆ. ಇ- ಇವರ ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ದೀಕ್ಷೆಯನ್ನು ಪಡೆದರು. ಅಹಿಂಸೆಯೇ ಪರಮಧರ್ಮ, ಜೀವಿಸು ಜೀವಿಸಲು ಬಿಡು ಎಂದು ತಿಳಿಸಿದರು. ಅವರ ತಮ್ಮ ಎಪ್ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಪಾವಪುರಿಯಲ್ಲಿ ಮೋ- ಮೋಕ್ಷವನ್ನು ಹೊಂದಿದರು. ನನಗೆ ಎಲ್ಲ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ಆ, ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಪುಟ್ಟ ಭಾಷಣಕ್ಕೆ ವಿರಾಮವನ್ನು ನೀಡುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರ. ಆ, ಮಹಾವೀರ ತೀರ್ಥಂಕರ ಭಗವಾನ್ ಕಿ ಜೈ.